ನೋಡಿ, ಈಗ ಪಿತೃದೋಷ ಅಂತ ಕರೀತಾರೆ. ಪಿತೃದೋಷ ಅಂದರೆ ಏನಂದರೆ, ಪಿತೃದೋಷ ಇರೋರಿಗೆ ಏನೇನು ತೊಂದರೆ ಇರುತ್ತೆ ಅಂತ ಹೇಳ್ತೀನಿ ನೋಡಿ. ಮನೆಯಲ್ಲಿ ಕಲಹ ಇರ್ತದೆ, ಮನೆಯಲ್ಲಿ ತೊಂದರೆಗಳು, ಯಾವುದೇ ಕೆಲಸ ಕಾರ್ಯ ನಡೆಯೋದಿಲ್ಲ, ಮಕ್ಕಳಾಗೋದಿಲ್ಲ. ಅವರು ಮನೆಯಲ್ಲಿರೋಂಥವ್ರಿಗೆ, ಹೊಸ್ದಾಗಿ ಮದುವೆ ಆಗಿರೋರಿಗೆ ಸುಮಾರು ವರ್ಷಗಳ ಮದುವೆ ಆಗಿರೋ, ಯಾಕಾಗಿರೋದ್ರಂದರೆ ಅವರ ಆತ್ಮಗಳು ತುಂಬ ತೊಂದರೆಯಿಂದ ಕೊರಿತಾ ಇರ್ತದೆ. ನಾನು ಸತ್ತಿದ್ದೀನಿ, ನನಗೆ ಮೋಕ್ಷ ಕೊಡ್ದಿರೋ ಇವರು ತುಂಬ ಚೆನ್ನಾಗಿದ್ದಾರೆ ಅಂತ ಅವ್ರು ಕೊರ್ಕೋತಾ ಇರ್ತಾರೆ ಕುತ್ಕೊಂಡು. ಅವ್ರು ಕೊರಗದಷ್ಟು ಕುಟುಂಬದಲ್ಲಿರೋರಿಗೆಲ್ಲ ತೊಂದರೆ ಆಗ್ತಾ ಇದೆ. ಆಗ ಏನು ಮಾಡಬೇಕು ಅಂದರೆ, ಅವ್ರಿಗೆ ಸರಿಯಾದ ರೀತಿಯಲ್ಲಿ ಶ್ರಾದ್ದ ಮಾಡಿದಾಗ ಅವ್ರು ಆಶೀರ್ವಾದ ಮಾಡ್ತಾರೆ, ನಮಗೆ ಇದು ಮಾಡಿದ್ದಾರೆ ಅಂತ ಹೇಳಿ ನಮ್ಮನ್ನು ಕಳಿಸ್ಕೊಡ್ತಾ ಇದ್ದಾರೆ, ಅವ್ರಿಗೆಲ್ಲ ಒಳ್ಳೇದಾಗಲಿ ಅಂತೇಳಿ ದೇವ್ರನ್ನ ಪ್ರಾರ್ಥನೆ ಮಾಡಿಕೊಂಡು ಅವ್ರಿಗೆ ಮುಕ್ತಿ ಸಿಕ್ಕಿದಾಗ ನಮಗೂ ಎಲ್ಲ ಒಳ್ಳೇದಾಗುತ್ತೆ. ಪಿಂಡ ಪ್ರದಾನ ಮಾಡಿಲ್ಲ ಅಂದರೆ ಆ ಕುಟುಂಬದಲ್ಲಿ ಯಾರೇ ಆಗಲಿ, ಈಗ ನಮ್ಮ ಹಿರಿಯರಿಗೆ ಯಾರಿಗೆ ನಾವು ಪಿಂಡ ಪ್ರದಾನ ಮಾಡಿಲ್ಲ ಅಂದರೆ ನಮ್ಮ ಕುಟುಂಬದಲ್ಲಿ ಕಲಹಗಳು ಬರ್ತಾನೆ ಇರ್ತದೆ. ಆ ಕಲಹಗಳು ಮತ್ತು ತೊಂದರೆಗಳು ಆಗಬಾರ್ದು ಅಂದರೆ ಈ ಹದಿನೈದು ದಿನ ಕಾಲದಲ್ಲಿ ನಾವು ಪಿಂಡ ಪ್ರದಾನ ಮಾಡಿಬಿಡ್ಬೇಕು. ಇನ್ನೊಂದು, ಪಿತೃದೋಷ ಪರಿಹಾರ ಏನೇ ಇದ್ರೂ ಅದು ಕಾಶಿಲೇ ಮಾಡಬೇಕು. ಕಾಶಿಲಿ ಪಿಂಡ ಪ್ರದಾನ ಮಾಡಿದ್ರೇ ಪಿತೃದೋಷ ಪರಿಹಾರ. ನೀವು ಬೇರೆ ಎಲ್ಲೇ ಮಾಡಿದ್ರೂ ಪಿತೃದೋಷ ಪರಿಹಾರ ಆಗೋದಿಲ್ಲ. ಪಿಂಡ ಪ್ರದಾನ ಅದು ಈ ಶ್ರಾದ್ದ ಅದೇನಿದ್ರು ನದಿ ತೀರದಲ್ಲೇ ಮಾಡಬೇಕು. ನದಿ ತೀರದಲ್ಲಿ ಮಾಡಿ ಆ ಪಿಂಡ ಪ್ರದಾನನ ನಾವು ನದಿಯೊಳಗಡೆ ಹರಿಯ ನದಿಲಿ ನಮ್ಮ ಪಾದ ಸ್ಪರ್ಶ ಆಗಬೇಕು. ನಮ್ಮ ಪಾದ ಸ್ಪರ್ಶ ಆಗಿ ಹರಿಯ ನದಿಲಿ ಆವಾಗ ನಾವು ಯಾವಾಗ ಬಿಡ್ತೋ ಆ ಪಿಂಡನ ಯಾವಾಗ ಮೀನುಗಳು ತಿನ್ನುತ್ತೆ. ಭಗವಾನ್ ಮಹಾವಿಷ್ಣು ಮತ್ಸ್ಯಾವತಾರಿ, ಮೀನುಗಳು ತಿಂದಾಗಲೇ ಅವ್ರಿಗೆ ಮೋಕ್ಷ ಸಿಗೋದು. ನೀವು ಅದು ತೊಗೊಂಡೋಗಿ ಒಂದು ಕಸದಲ್ಲಿ ಹಾಕೋದಾಗಲಿ ಬೇರೆ ಕಡೆ ಇಡೋದಾಗಲಿ ಇಟ್ಟರೆ ಅದು ಯಾವುದೇ ರೀತಿ ಫಲ ಸಿಗೋದಿಲ್ಲ. ಈಗ ನೋಡಿ, ಮೃತ್ಯು ಮತ್ತು ಅಪಮೃತ್ಯು ಅಂತ ಇರ್ತದೆ. ಮೃತ್ಯು ಬ್ರಹ್ಮ ಬರೆದು ಕಳಿಸಿರ್ತಾನೆ, ಈ ರೀತಿಯೇ ಸಾಯಬೇಕು ಅಂತ, ಅವರಿಂದ ಯಾವುದೇ ರೀತಿ ತೊಂದರೆ ಆಗಲ್ಲ. ಈಗ ಅಪಮೃತ್ಯು, ನಮ್ಮ ಕುಟುಂಬದಲ್ಲಿ ಯಾರಾದರೂ ಆಕ್ಸಿಡೆಂಟ್ ಆಗಿ ಸತ್ತಿರ್ತಾರೆ, ಕೊಲೆ ಆಗಿ ಸತ್ತಿರ್ತಾರೆ, ನೇಣು ಹಾಕೊಂಡು ಸತ್ತಿರ್ತಾರೆ, ಇಂಥ ಆತ್ಮಗಳಿಂದ ತೊಂದರೆ ಆಗ್ತಾ ಇರ್ತಾರೆ. ಮೃತ್ಯು ಹೊಂದಿರೋರು ಯಾರಿಂದನೂ ತೊಂದರೆ ಆಗಲ್ಲ. ಅಪಮೃತ್ಯು ಯಾರ್ಯಾರು ಅಪಮೃತ್ಯು ಆಗಿ ಸತ್ತಿರ್ತಾರೋ ಅವರಿಂದ ತೊಂದರೆ ಆಗ್ತಾನೆ ಇರ್ತದೆ. ಈಗ ನೋಡಿ, ಅವರು ಕೊರಗ್ತಾ ಇರ್ತಾರೆ, ನಾನು ಈ ಥರ ಮಧ್ಯದಲ್ಲಿ ನಾನು ಸತ್ತೋಗಿದ್ದೀನಿ, ಬೇಗ ಸತ್ತೋಗಿದ್ದೀನಿ ನಾನು, ನನಗಿಂತ ಅವರೆಲ್ಲ ಚೆನ್ನಾಗಿದ್ದಾರೆ ಅಂತೇಳಿ ಅವ್ರ ಮನೇಲಿ ಸುಮ್ಮನೆ ತೊಂದರೆ ಕೊಡ್ತಾ ಇರ್ತಾರೆ. ದೇವರ ಇವಾಗ ಆತ್ಮಗಳು ಕೊರೆದಷ್ಟು ಆ ಮನೆ ಕುಟುಂಬದಲ್ಲಿ ಯಾವುದೋ ಒಂದು ಆತ್ಮ ಕೊರಿತಾ ಇದೆ ಅಂದರೆ ನಾವು ಇದಾಗೋದು ಏಳಿಗೆ ಆಗೋದಿಲ್ಲ, ತುಂಬ ತೊಂದರೆ ಆಗ್ತಾ ಇರ್ತದೆ. ಅವರು ದೇವತೆಗಳ ಹತ್ರ ಕೊರಗ್ತಾ ಇರ್ತಾರೆ, ಏನಂತ, ನಾನು ಸತ್ತೋಗಿದ್ದೀನಿ, ನನ್ನ ಆತ್ಮಕ್ಕೆ ಶಾಂತಿ ಕೊಡ್ತಾ ಇಲ್ಲ ಇವರು, ನನ್ನ ಆತ್ಮಕ್ಕೆ ಮುಕ್ತಿ ಸಿಕ್ಕಿಲ್ಲ, ಇವರೆಲ್ಲ ಚೆನ್ನಾಗಿದ್ದಾರೆ, ಇವ್ರು ಚೆನ್ನಾಗಿರ್ಕೂಡ್ದು ಅಂತೇಳಿ ಅವ್ರು ತೊಂದರೆ ಕೊಡ್ತಾ ಇರ್ತಾರೆ. ಒಬ್ಬ ಬ್ರಾಹ್ಮಣನ ಕೈಯಲ್ಲಿ ಪಿತೃದೋಷ ಪರಿಹಾರ ಪಿಂಡ ಪ್ರದಾನ ಸಂಪ್ರದಾಯ ಅವರೇ ಕಲ್ತಿರೋದ್ರಿಂದ ನದಿ ದಡದಲ್ಲಿ ಅವ್ರ ಹತ್ರ ಕುಂಡಿಸ್ಕೊಂಡು ನಿಮ್ಮ ಪಿತೃಗಳು ಆಗಿರ್ಬೋದು, ನಿಮ್ಮ ಹಿರಿಯರು, ನಿಮ್ಮ ಕುಟುಂಬದಲ್ಲಿ ಯಾರೇ ಸತ್ತಿದ್ರು ಅವ್ರನ್ನ ನೆನೆಸ್ಕೊಂಡು ಪಿಂಡ ಪ್ರದಾನ ಮಾಡಬೇಕು.
ಆಗಿನ ಕಾಲದಲ್ಲಿ ಸತ್ತಿರೋರಿಗೆ ಮೋಕ್ಷ ಸಿಕ್ಕಿದ್ಯೋ ಸಿಕ್ಕಿಲ್ಲೋ ಅನ್ನೋದನ್ನು ತಿಳ್ಕೊಳ್ಳೋಕ್ಕೋಸ್ಕರ ಏನು ಮಾಡ್ತಾರೆ ಅಂದರೆ, ಆ ಪಿಂಡನ ತೊಗೊಂಡೋಗಿ ಮೊದಲು ಒಂದು ಜಾಗದಲ್ಲಿ ಇಡ್ತಾರೆ. ಆ ಜಾಗದಲ್ಲಿ ಇಟ್ಟಾಗ ಕಾಗೆ ಬಂದು ಏನಾದರೂ ತಿಂತು ಅಂದರೆ ಅವ್ರಿಗಿನ್ನೂ ಮೋಕ್ಷ ಸಿಕ್ಕಿಲ್ಲ ಅಂತ. ಕಾಗೆ ಬಂದು ತಿಂದಿಲ್ಲ ಅಂದರೆ ಅವ್ರಿಗೆ ಮೋಕ್ಷ ಸಿಕ್ಕಿದೆ ಅಂತ ಅರ್ಥ. ಕಾಗೆ ಬಂದು ತಿಂತು ಅಂದರೆ ಅವ್ರಿಗೆ ಮೋಕ್ಷ ಸಿಕ್ಕಿಲ್ಲ, ಬೇಗ ಅವ್ರಿಗೆ ಮೋಕ್ಷ ಕೊಡಬೇಕು ಅಂತೇಳಿ ಪಿಂಡ ಪ್ರದಾನ ಮಾಡ್ತಾರೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.